ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸ್. ಸೆಪ್ಟೆಂಬರ್‌ನಲ್ಲಿ ಬರೀ ಬದಲಾವಣೆ ಗಾಳಿಯೇ ಜೋರಾಗಿ ಬೀಸುತ್ತಾ, ಭಾರೀ ಬದಲಾವಣೆ ಆಗುತ್ತಾ? ಸಿಎಂ ದೆಹಲಿ ಟೂರ್ನಲ್ಲಿ ಏನಾಯ್ತು ಗೊತ್ತಾ? ನಿಮ್ಮ guarantee news ನಲ್ಲಿ ರಣರೋಚಕ ಪೊಲಿಟಿಕಲ್ ಸ್ಟೋರಿಯನ್ನ ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸ್. ಸೆಪ್ಟೆಂಬರ್‌ನಲ್ಲಿ ಬರೀ ಬದಲಾವಣೆಗಳಾಗುತ್ತಾ, ಭಾರಿ ಬದಲಾವಣೆಗಳನ್ನ ನಿರೀಕ್ಷೆ ಮಾಡ್ಬೋದಾ? ಸಿಎಂ ಡೆಲ್ಲಿ ಟೂರ್ ನಲ್ಲಿ ಏನೇನಾಯ್ತು ಗೊತ್ತಾ? ನಿಮ್ಮ guarantee news ನಲ್ಲಿ ಇನ್ಸೈಡ್ ಸ್ಟೋರಿಯನ್ನ ಹೇಳ್ತಾ ಹೋಗ್ತೀವಿ. ಇನ್ನು ಮೂರೇ ಮೂರು ತಿಂಗಳು ಏನೇನು ಬದಲಾವಣೆ ಆಗುತ್ತೆ ಗೊತ್ತಾ? ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸೆಪ್ಟೆಂಬರ್‌ನಲ್ಲಿ ಏನೇನ್ ಆಗಬಹುದು? ನಿಮ್ಮ guarantee news ನಲ್ಲಿ ಪೊಲಿಟಿಕಲ್ ಇನ್ಸೈಡ್ ಸ್ಟೋರಿಯನ್ನ ನಾವು ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ಏನಾಗುತ್ತೆ ಸೆಪ್ಟೆಂಬರ್‌ನಲ್ಲಿ? ಸೆಪ್ಟೆಂಬರ್‌ನಲ್ಲಿ ಅಕ್ಟೋಬರ್ ಕ್ರಾಂತಿ ಅಂತ ಇದ್ರಲ್ಲ, ಅದು ಸೆಪ್ಟೆಂಬರ್ ನಲ್ಲೇ ಆಗ್ಬಿಡುತ್ತಾ? ಭಾರಿ ಬದಲಾವಣೆ ಅಂತ ರಾಜಣ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನದ್ರ ಅರ್ಥ? ಭಾರಿ ಬದಲಾವಣೆ ಅಂದ್ರೆ ಏನಾಗ್ಬೋದು? ಸಿಎಂ ದೆಹಲಿಯಿಂದ ವಾಪಸ್ ಆಗ್ತಾ ಇದ್ದಂತೆ ಆ ಸುಳಿವು ಸಿಕ್ತಾ? ಅದಕ್ಕೆ ಏನ್ ಕೇಳಿಲ್ಲ ಅಂದ್ರು ರಾಜಣ್ಣವರೇ ಬಂದು ಭಾರಿ ಬದಲಾವಣೆ ಆಗುತ್ತೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ರ? ಸಿದ್ದರಾಮಯ್ಯ ಆಪ್ತನಿಂದಲೇ ಭಾರಿ ಬದಲಾವಣೆಯ ಮಾತು ಕೇಳಿ ಬಂದಿದೆ. ರಾಜಣ್ಣ ಸತೀಶ್ ಜಾರಕಿಹೊಳಿ ಸ್ಫೋಟಿಸಿದಂತಹ ಸತ್ಯ ಆದ್ರೂ ಏನು? ಸೆಪ್ಟೆಂಬರ್ ಕ್ರಾಂತಿ ಆದ್ರೆ ಏನಾಗ್ಬೋದು? ಸಿಎಂ ಬದಲಾಗ್ತಾರಾ? ಹೌದು ಅನ್ನೋದಾದ್ರೆ ಯಾರು? ಸಿದ್ದರಾಮಯ್ಯನೇ 5 ವರ್ಷನ ಅಥವಾ ಡಿಕೆಗೆ ಪಟ್ಟ ಸಿಗಬಹುದಾ? ಏನಾಗುತ್ತೆ? ಪವರ್ ಸ್ಪ್ಲಿಟ್ ಆಗುತ್ತಾ? ಪವರ್ ಶೇರಿಂಗ್ ಹೌದಾ? ಸೆಪ್ಟೆಂಬರ್‌ನಲ್ಲಿ ಆ ಗಾಳಿ ಬೀಸತ್ತಾ? ಹಿಂದೆ ಇಂತಹ ಮಾತುಕತೆ ಹೈಕಮಾಂಡ್ ನಲ್ಲಿ ಆಗಿದ್ದು ನಿಜವಾ? ಅದಕ್ಕೆ ಹೋಗಿ ಬಂದು ಹೋಗಿ ಬಂದು ಸಿದ್ದರಾಮಯ್ಯ ಬಣದವರು ಇವರೇ 5 ವರ್ಷ ಮುಂದುವರಿತಾರೆ ಅಂತ, ಡಿಕೆ ಶಿವಕುಮಾರ್ ಬಣದವರು ಇನ್ನೆರಡೂವರೆ ವರ್ಷಕ್ಕೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ರಾ? ಈಗ ಆಲ್ರೆಡಿ 2 ವರ್ಷ ಮುಗಿಸಿದ್ದಾರೆ. ಸೆಪ್ಟೆಂಬರ್ ಅಕ್ಟೋಬರ್ ಅಷ್ಟೊತ್ತಿಗೆ 2.5 ವರ್ಷ ಆಗ್ಬಿಡುತ್ತೆ. ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸ್ ಹೌದು ಅನ್ನೋದಾದ್ರೆ ಸಿಎಂ ಬದಲಾವಣೆಯ ಪರ್ವ ಅಥವಾ ಸಿಎಂ ಬದಲಾವಣೆ ಅನ್ನುವಂಥದ್ದು ಆಗತ್ತಾ? ರೇಸ್ನಲ್ಲಿರುವಂತದ್ದು ಡಿಕೆ ಶಿವಕುಮಾರ್. ಹೌದು, ನಾನು ಕೆಲಸ ಮಾಡಿದೀನಿ, ಕೂಲಿ ಕೇಳ್ತೀನಿ ಅಂತ ಹೇಳಿದ್ರು. ಆ ಕೂಲಿಯನ್ನ ಪಡೆದುಕೊಳ್ಳುವ ಸಂಭಾವನೆಯನ್ನ ಪಡೆದುಕೊಳ್ಳುವ ಸಮಯ ಹತ್ರದಲ್ಲಿ ಇದೆಯಾ? DCM DK Shivakumar ಅವ್ರಿಗೆ ಅವ್ರು ನಂಬುವಂತಹ ಈಗ ಏನೀಗ ಭವಿಷ್ಯವನ್ನ ನಂಬ್ತಾರೆ, ದೇವರುಗಳಿಗೆ ಹೋಗ್ ಬರ್ತಾರೆ. ಅವೆಲ್ಲರೂ ಹೇಳಿದ್ರು ಸ್ವಲ್ಪ ದಿನ ಕಾದ್ ನೋಡಿ DCM ಆಗ್ತಾರೆ ಡಿಕೆ ಶಿವಕುಮಾರ್ ಅಂತಲೂ, ಅಂದ್ರೆ DCM DK Shivakumar ಅವರು ಸಿಎಂ ಆಗ್ತಾರೆ ಅಂತಲೂ ಕೂಡ ಹೇಳಿದ್ರು. ಆ ಟೈಮ್ ಹತ್ರ ಬಂದೇ ಬಿಡ್ತಾ. ಅಂತೂ ಇಂತೂ ಹಿಡಿದಂತಹ ಪಟ್ಟನ್ನ ಬಿಡದೆ ನೆರವೇರಿಸ್ಕೊಂಡ್ರ DCM DK Shivakumar CM ಆಗ್ತಾರಾ? ಸೆಪ್ಟೆಂಬರ್ಗೆ DK Shivakumar CM ಆಗೋದು ಫಿಕ್ಸ್. ಹಠಕ್ಕೆ ಬಿದ್ದು ಪಟ್ಟವನ್ನ ಗಿಟ್ಟಿಸ್ಕೊಳ್ತಾರಾ DCM DK Shivakumar? ನುಡಿದಂತೆ ನಡೀರಿ, ನೀವು ಏನ್ ಹೇಳಿದ್ರಿ ಅದನ್ನ ನಡೆಸ್ಕೊಡಿ ಅಂತ ಕೇಳ್ತಾರಾ? ಸೆಪ್ಟೆಂಬರ್ಗೆ DK Shivakumar time ಭಾರಿ ಬದಲಾವಣೆ ಆಗುತ್ತಾ? ಅಜ್ಜಯ್ಯ ನುಡಿದ ಸೆಪ್ಟೆಂಬರ್ ಅಧಿಕಾರದ ಭವಿಷ್ಯ ಪಕ್ಕ ಆಗುತ್ತಾ? ಸಂಕಷ್ಟದ ಬಳಿಕ ಯೋಗ ಬರುತ್ತೆ ಅಂತ ಹೇಳಿದ್ರು. ಸಂಕಷ್ಟದ ದಿನಗಳೆಲ್ಲವೂ ಕಳೀತಾ ಇದ್ಯಾ? ಹಿಡಿದಂತಹ ಗ್ರಹಣ ಬಿಡ್ತಾ ಒಳ್ಳೆ ದಿನಗಳು ಬರ್ತಾ ಇದ್ಯಾ? ನೊಣವಿನ ಕೆರೆ ಅಜ್ಜಯ್ಯ ನುಡಿದಂತೆ ಕೆಪಿಸಿಸಿ ಅಧ್ಯಕ್ಷರಾಗಿ ಸಕ್ಸಸ್ ಅನ್ನ DK Shivakumar ಅವರು ಕಂಡಿದ್ರು. ಬಳಿಕ ಏನಾಯ್ತು? ಗೆದ್ರು, ಅತ್ಯದ್ಭುತ ನಂಬರ್ಸ್ ಅಲ್ಲಿ ಗೆದ್ರು ಕಾಂಗ್ರೆಸ್ನವರು. ಆದ್ರೆ ಸ್ವಲ್ಪವೇ ಸ್ವಲ್ಪ ವಿಚಾರಗಳಿಂದ ಒಂದ್ ಹೆಜ್ಜೆ ಹಿಂದೆ ಇಡ್ಲೇಬೇಕಾಯ್ತು DCM DK Shivakumar. ಅದು ಸಿದ್ದರಾಮಯ್ಯ ಅವರು ಸಿಎಂ ಆದ್ರು, ಇವರು DCM ಆದ್ರು. ಬಟ್ ಇವರು ಹಠ ಹಿಡಿದಿದ್ದು ಸಿಎಂ ಆಗಬೇಕು ಅಂತ. ಮಗದೊಂದು ಕಡೆ ನೊಣವಿನ ಕೆರೆ ಅಜ್ಜಯ್ಯ DCM ಪಟ್ಟದ ಬಗ್ಗೆಯೂ ಕೂಡ ಭವಿಷ್ಯ ನುಡಿದಿದ್ರು, ಅದು ಕೂಡ ಆಯ್ತು. ಆಮೇಲೆ ಹೇಳಿದ್ರು ಅವರು ಕಷ್ಟದ ಬಳಿಕ ಯೋಗದ ಭವಿಷ್ಯ ಇದೆ ಅಂತ ಹೇಳಿದ್ರು. ಆ ಯೋಗದ ದಿನಗಳು ಸೆಪ್ಟೆಂಬರ್ ಬಂತಾ? ಸೆಪ್ಟೆಂಬರ್ ನಲ್ಲಿ ಸಿಗತ್ತಾ? ಹಾಗಾದ್ರೆ ಸಿಎಂ ಆಗ್ತಾರಾ DCM DK Shivakumar? ಅಂದ್ಕೊಂಡಿದ್ದನ್ನ ಮಾಡಿ ತೀರಿಸ್ತಾರಾ? ಓಕೆ, ನೋಡ್ತಾ ಹೋಗೋಣ ಸೆಪ್ಟೆಂಬರ್ ಭವಿಷ್ಯ DK Shivakumar ಅವರ ಪಾಲಿಗೆ ಹೇಗಿದೆ ಅಂತ. DK Shivakumar ಅವರ ಗೇಮ್ ಪ್ಲಾನ್ ನಂಬರ್ 1, 2023ರಲ್ಲಿ ಏನ್ ಮಾತಾಡಿದ್ರಿ? ನುಡಿದಂತೆ ನಡೀರಿ. ನಾವು ರಾಜ್ಯದಲ್ಲಿ ನುಡಿದಂತೆ ನಡೆದಿದ್ದೀವಿ, ಭವಿಷ್ಯ ಈ ಒಂದು ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟಿದೀವಿ. ಹಂಗೆ ನೀವು ಹೇಳಿದ್ರಲ್ಲ, ಪ್ರಾಮಿಸ್ ಮಾಡಿದ್ರಲ್ಲ, ಅದನ್ನ ಈಡೇರಿಸ್ಕೊಡಿ, ನೆರವೇರಿಸ್ಕೊಡಿ ಅಂತ ಕೇಳ್ತಾರಾ? ಸಿಎಂ ಸಿದ್ದರಾಮಯ್ಯ ಅವರು 2 ವರ್ಷ 2.5 ವರ್ಷ ಆಗಿದ್ದಾಯ್ತಲ್ಲ, ಅವರಿಂದ ಅಧಿಕಾರವನ್ನು ತೆಗೆದು ನನ್ನ ಕೈ ಕೊಡಿ ಅಂತ ಕೇಳ್ತಾರಾ? ರಾಹುಲ್, ಸೋನಿಯಾ, ಖರ್ಗೆ, ವೇಣುಗೋಪಾಲ್ ಬಳಿ ಒತ್ತಡವನ್ನ ಹೇರಿದ್ದಾರಾ? ಹಾಗ್ ನೋಡೋದಾದ್ರೆ ಹೈಕಮಾಂಡ್ ಬಳಿ ಸಿಎಂ ಸಿದ್ದರಾಮಯ್ಯ ಅವರು ಎಷ್ಟು ಆಪ್ತರೋ DK Shivakumar ಕೂಡ ಅಷ್ಟೇ ಪ್ರಿಯರಾಗಿದ್ದಾರೆ ಹೈಕಮಾಂಡ್ ಬಳಿ. ಈ ಐವರು ಮನಸ್ಸು ಮಾಡಿದ್ರೆ DK Shivakumar CM ಆಗೋದು ಪಕ್ಕ. ಮುಂಚೆ ಮಾತಿತ್ತು 2013ರಲ್ಲೆಲ್ಲ ಸಿಎಂ ಸಿದ್ದರಾಮಯ್ಯ ಸಿಎಂ ಆದಂತಹ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇ ವೇದವಾಕ್ಯ. ಈಗ ಹಂಗಲ್ಲ, ರಾಜಣ್ಣ ಅವರು ಹೇಳಿದ್ರಲ್ಲ ಪವರ್ ಸೆಂಟರ್ಗಳಾಗಿದ್ದಾವೆ, ಪವರ್ ಸೆಂಟರ್ ಅಲ್ಲ ಪವರ್ ಸೆಂಟರ್ಗಳು. ಅದರಲ್ಲಿ DCM DK Shivakumar ಕೂಡ ಒಬ್ರು. 2023ರಲ್ಲಿ ನಡೆದಂತಹ ಮಾತಿನಂತೆ ಅವಕಾಶ ಕೊಡಿ, ಅವಾಗ 2.5 ವರ್ಷ ಅವ್ರು ಮಾಡ್ಲಿ ಬಿಡ್ರಿ ಶಿವಕುಮಾರ್ ಅವರೇ, ನೆಕ್ಸ್ಟ್ ನೀವು ತಗೊಳ್ಳಿ ಅಂತ ಹೇಳಿದ್ರಲ್ಲ, ಆ ಅವಕಾಶವನ್ನ ಅವ್ರ ಕೈಯಿಂದ ಎಸೆದ್ ಕೊಡಿ, ಅಂದ್ರೆ ಕೀ ಕೊಡ್ಸಿ ನನ್ಗೆ ಅಂತ ಕೇಳ್ತಾರ DK Shivakumar? ಇದು ಪ್ರಶ್ನೆ ಕಾಡ್ತಾ ಇದೆ. ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ ಬಹುಶಃ ಇದೇನಾ? ಸಚಿವ ಸಂಪುಟ ಸಭೆ ಇದಾಗ್ತಾ ಇದ್ದಂತೆ ಅವೆಲ್ಲವೂ ಆಟೋಮೆಟಿಕ್ ಆಗಿ ಬದಲಾಗುತ್ತೆ ಬಿಡಿ, ಅದೆಲ್ಲವೂ ಆಟೋಮೆಟಿಕ್ ಆಗಿ ಬದಲಾಗುತ್ತೆ. ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸಾ? ಮತ್ತೊಂದ್ ಕಡೆ ನೀವು ಗಮನಿಸಬಹುದು ಸೂಕ್ಷ್ಮವಾಗಿ, ಹೈಕಮಾಂಡ್ ಬಳಿ ಏನೇ ವಿಚಾರ ತಗೊಂಡಿದ್ರು ಕೂಡ DK Shivakumar ಅವರು ಸಕ್ಸಸ್ ಆಗಿ ಬರ್ತಾ ಇದ್ದಾರೆ. ಹಲವಾರು ಎಕ್ಸಾಂಪಲ್ ಗಳನ್ನ ಕೊಡ್ಬೋದು. ಸಿದ್ದರಾಮೋತ್ಸವ ಅನ್ನೋ ವಿಚಾರ ಕಟ್ಟಾಯ್ತು, ಬೇರೆ ಪಕ್ಷದ ಒಂದು ಹೆಸರಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಆಮೇಲೆ ಅಹಿಂದ ನಾಯಕರುಗಳೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡ್ತಾ ಇದ್ರು, ದಲಿತ ನಾಯಕರೆಲ್ಲ, ಅದಕ್ಕೆ ಬ್ರೇಕ್ ಹಾಕ್ಸಿದ್ರು. ಏನೇ ವಿಚಾರ ತಗೊಂಡೋದ್ರು ಹೈಕಮಾಂಡ್ ನಲ್ಲಿ ಸಕ್ಸಸ್ ಆಗ್ತಾ ಇದ್ದಾರೆ. DKShi game plan 2 ಏನು? ತಮ್ಮ ಪಕ್ಷದ ಎಲ್ಲಾ ಶಾಸಕರ ಬೆಂಬಲ ಗಳಿಸೋದು, ಮೀಟಿಂಗ್ ಮಾಡ್ತಾ ಇದ್ದಾರೆ ನೋಡಿ ಈಗ. ಅದರಲ್ಲೂ 138 ಜನ ಶಾಸಕರಲ್ಲಿ 70 ಶಾಸಕರ ಬೆಂಬಲ ಅಂತೂ ಬೇಕೇ ಬೇಕು, ಅಂದ್ರೆ ಅರ್ಧಕ್ಕರ್ಧ ಬೇಕೇ ಬೇಕು. ಬಟ್ ಹೆಚ್ಚಿನ ನಂಬರ್ಸ್ ಇರೋದು ಹಾಗೆ ನೋಡಿದ್ರೆ ಸಿದ್ದರಾಮಯ್ಯ ಅವರ ಕೈಲಿ. ಹಾಗಾಗಿ ಶಾಸಕರನ್ನ ಒಲಿಸಿಕೊಳ್ಳುವ ಪ್ರಯತ್ನಕ್ಕೆ ಹೋಗ್ತಾ ಇದ್ದಾರೆ. ಈಗಾಗಲೇ ಶಾಸಕರನ್ನ ಒಲಿಸಿಕೊಳ್ಳುವ ಪ್ಲಾನ್ ಕೂಡ ಶುರು ಮಾಡಿದ್ದಾರೆ. ಪರಿಣಾಮ ಏನಪ್ಪಾ ಅಂದ್ರೆ ಮನೆಯಲ್ಲೇ ಶಾಸಕರುಗಳನ್ನ ಕರೆದು ನಿಮ್ ಸಮಸ್ಯೆ ಏನು ಇವೆಲ್ಲವನ್ನ ಕೇಳ್ತಾ ಇದ್ದಾರೆ, ಪರವಾಗಿ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿದಿನವೂ ಶಾಸಕರ ಭೇಟಿಗೆ ಸಮಯ ನಿಗದಿ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಶಾಸಕರನ್ನ ಒಲಿಸಿಕೊಳ್ಳುವಂತಹ ತಂತ್ರನ, ಇಲಾಖೆಯಲ್ಲಿ ಮಾಡ್ಕೊಡ್ಬೇಕಾಗಿರುವ ಕೆಲಸ ಹಾಗೂ 2028ರ ಚುನಾವಣೆಯ ಟಿಕೆಟ್ ನಿಮ್ಗೆ ಕೊಡ್ತೀವಿ ಅನ್ನುವಂತಹ ಭರವಸೆ, ಇವೆಲ್ಲವನ್ನ ಶಾಸಕರಿಗೆ ಮೂಡಿಸ್ತಾ ಇದ್ದಾರೆ DCM DK Shivakumar. ಯಾಕಂತ ಹೇಳಿದ್ರೆ ಒಂದು ಕಡೆ ಹೈಕಮಾಂಡ್ ಹೇಳ್ಬೇಕು ನೀವು ನೆಕ್ಸ್ಟ್ CM ಅಂತ, ಅದರ ಜೊತೆ ಜೊತೆಗೆ ಇವರ 138 ಸೀಟ್ಸ್ ಏನಿದೆ ಅದ್ರಲ್ಲಿ ಅರ್ಧಕ್ಕರ್ಧ ಶಾಸಕರು DK ಪರವಾಗೂ ನಿಂತ್ಕೋಬೇಕು. ಆಗ ಇವ್ರು ಅಂದ್ಕೊಂಡಿರುವಂತಹ ಹಾದಿ ಸುಲಭ ಆಗುತ್ತೆ. ಇದ್ರ ಬಗ್ಗೆ ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಾರುತಿ ನೀಡ್ತಾರೆ, ಕೇಳ್ತಾ ಹೋಗೋಣ. ಮಾರುತಿ, ಎಸ್, ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಅಂತ 2.5 ವರ್ಷದಿಂದಲೂ ಕೂಡ ಹೇಳ್ಕೊ ಬರ್ತಾ ಇದ್ವಿ. ಆ ದಿನಗಳು ಬಹಳ ಹತ್ರದಲ್ಲೇ ಇದೆಯಾ?
ವಿದ್ಯಾ, ಖಂಡಿತ ಇದೇ ಸೆಪ್ಟೆಂಬರ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳನ್ನು ಗೆದ್ದು ಅಧಿಕಾರಕ್ಕೆ ಬರುವಂಥ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೆ ಯಾರನ್ನ CM ಮಾಡಬೇಕು ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ಬಹಳಷ್ಟು ಪೈಪೋಟಿ ಏರ್ಪಟ್ಟಿದ್ದು ನಿಜ. ರಾಜ್ಯದಲ್ಲಿ ಅದು ಸಮಸ್ಯೆ ಬಗೆಹರಿದೆ, ದೆಹಲಿ ಮಟ್ಟಕ್ಕೆ ಹೋಯಿತು. ದೆಹಲಿಯ ವರಿಷ್ಠರು ಇಬ್ಬರನ್ನು ಕೂಡ ಕರೆಸ್ಕೊಂಡು ಕೂರಿಸ್ಕೊಂಡು ಸುಮಾರು ಹೊತ್ತು ಚರ್ಚೆ ಮಾಡಿದ್ರು. ಅಂದರೆ ಸುಮಾರು 3-4 ದಿನಗಳ ಕಾಲ ಅಲ್ಲೇ ಠಿಕಾಣಿ ಹಾಕಿ ಯಾರು ಕೂಡ ಅಷ್ಟು ಸುಲಭವಾಗಿ ಅಧಿಕಾರ ಬಿಟ್ಕೊಡುವಂಥ ಒಂದು ರೀತಿಯಲ್ಲಿ ಪ್ರಯತ್ನ ನಿರ್ಧಾರಕ್ಕೆ ಬೇಗ ಬರಲಿಲ್ಲ. ಅದು DK Shivakumar ಅವರಂತೂ ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಅಧ್ಯಕ್ಷಗಿರಿಯಲ್ಲಿ ಚುನಾವಣೆ ಎದುರಿಸಿದ್ದು 136 ಸ್ಥಾನಗಳು ಬರೋದಕ್ಕೆ ನಾನು ಕಾರಣ, ಹೀಗಾಗಿ ಮೊದಲು ನನಗೆ ಅವಕಾಶವನ್ನು ಕೊಡಬೇಕು ಅನ್ನುವಂಥ ಒಂದು ಪಟ್ಟಣ ಹಿಡಿದ್ರು. ಆದರೆ ಸಿದ್ದರಾಮಯ್ಯ ಒಂದು ವೇಳೆ DK Shivakumar ಅವರು ಮೊದಲು ಸಿದ್ದರಾಮಯ್ಯ CM ಆದರೆ ಸಿದ್ದರಾಮಯ್ಯ ಅವರಿಗೆ ಏನು ಸ್ಥಾನ ಕೊಡಬೇಕು ಅನ್ನುವಂಥ ಒಂದು ಸಮಸ್ಯೆ ಸಿದ್ದರಾಮಯ್ಯ ಅವರ ಬಣಕ್ಕೂ ಇತ್ತು, ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಇತ್ತು. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಮೊದಲಾಗಲಿ, ತದ ಬಳಿಕ ನಿಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ಭರವಸೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿತ್ತು ಅಂತ. ಆದರೆ DK Shivakumar ಅವರ ಬಣದಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಚರ್ಚೆ ಆಗ್ತಿರೋದೇನು ಅಂತ ಹೇಳಿದ್ರೆ, 2 ವರ್ಷಗಳ ಬಳಿಕ DK Shivakumar ಅವರಿಗೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದನ್ನು ಸೋನಿಯಾ ಗಾಂಧಿ ಅವರೇ ಹೇಳ್ಕಳಿಸಿದ್ರು. ನನಗೆ ಬೇರೆ ನಾಯಕರ ಮೇಲೆ ನಂಬಿಕೆ ಇಲ್ಲ, ಆದರೆ ಸೋನಿಯಾ ಗಾಂಧಿ ಅವರು ಏನು ಹೇಳಿದ್ರು ಅದನ್ನು ಮಾಡೇ ಮಾಡ್ತಾರೆ, ಆ ನಂಬಿಕೆ ನನಗಿದೆ. ನಾನು ಇವತ್ತು ನಿನ್ನೆಯಿಂದ ಸೋನಿಯಾ ಗಾಂಧಿ ಅವರನ್ನು ನೋಡ್ತಿಲ್ಲ, ಭಾಳಷ್ಟು ವರ್ಷಗಳಿಂದ ನಾನು ಸೋನಿಯಾ ಗಾಂಧಿ ಅವರನ್ನು ನೋಡ್ತಿದ್ದೀನಿ. ನಾನು ಕಷ್ಟಕಾಲದಲ್ಲಿದ್ದಾಗಲೂ ಕೂಡ ನನ್ನನ್ನು ಬಂದು ಭೇಟಿ ಮಾಡಿ ಹೋಗಿದ್ರು. ಹಾಗಾಗಿ ಸೋನಿಯಾ ಗಾಂಧಿ ಅವರ ನಂಬಿಕೆ ಮಾತಿನಂತೆ ನಾನು ಸಿದ್ದರಾಮಯ್ಯ ಅವರಿಗೆ CM ಸ್ಥಾನ ಬಿಟ್ಕೊಟ್ಟಿದ್ದೀನಿ ಅನ್ನುವಂಥ ಒಂದು ಮಾತನ್ನು DK Shivakumar ಅವರು ತಮ್ಮ ಆಪ್ತ ಬಣದಲ್ಲಿ ಹಲವು ಬಾರಿ ಚರ್ಚೆ ಮಾಡಿದ್ರು. ಈಗ ಇನ್ನೇನು 2 ವರ್ಷ ಕಂಪ್ಲೀಟ್ ಆಯಿತು, ಸೆಪ್ಟೆಂಬರ್ಗೆ 2.5 ವರ್ಷನೂ ಕೂಡ ಕಂಪ್ಲೀಟ್ ಆಗುತ್ತೆ. ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗೇ ಆಗುತ್ತೆ ಅನ್ನುವಂಥದ್ದನ್ನು ಹಲವು ಸಚಿವರುಗಳು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಒಂದು ಬಣ ಹೇಳ್ತಿದೆ ಸಿದ್ದರಾಮಯ್ಯ ಅವರು ಪೂರ್ಣಾವಧಿ CM ಅಂತ, ಮತ್ತೊಂದು ಬಣ ಹೇಳ್ತಿದೆ DK Shivakumar ಅವರು ಸೆಪ್ಟೆಂಬರಲ್ಲಿ CM ಆಗೇ ಆಗ್ತಾರೆ ಅಂತ. ಹೀಗಾಗಿ DK Shivakumar ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಸಂಘಟನೆ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೋ, ಆ ಇಲಾಖೆಯನ್ನು ಯಾವ ರೀತಿಯಾಗಿ ನಿಭಾಯಿಸ್ತಾ ಇದ್ದಾರೋ, ಅದೇ ರೀತಿ ಅವರ ಮನಸ್ಸಲ್ಲಿರುವಂಥದ್ದು ನಾನು ಏನು ಅಂದ್ಕೊಂಡಿದ್ನೋ, ನನ್ನ ಅಧ್ಯಕ್ಷ ಅವಧಿಯಲ್ಲಿ ಯಾವ ರೀತಿಯಾಗಿ ಪಕ್ಷ ಅಧಿಕಾರಕ್ಕೆ ಬಂತು, ನನಗೆ ಆ ಅಧಿಕಾರದ ಅತ್ಯಂತ ಉನ್ನತ ಹುದ್ದೆ ಬೇಕೇ ಬೇಕು, ಮುಖ್ಯಮಂತ್ರಿ ಗಾದಿ ಬೇಕೇ ಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಸ್ಟ್ರಾಟಜಿಯನ್ನು ಮಾಡ್ತಾ ಇರುವಂಥದ್ದು. ಹೀಗಾಗಿ ಪದೇ ಪದೇ ದೆಹಲಿಗೆ ಹೋಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಐವರ ಮುಂದೆ ತಮ್ಮ ಬೇಡಿಕೆಯನ್ನು ಇಟ್ಟಿರುವಂಥದ್ದು, ಯಾವುದೇ ಕಾರಣಕ್ಕೂ 2.5 ವರ್ಷದ ಮೇಲೆ ನಾನು ಕಾಂಪ್ರಮೈಸ್ ಆಗೋದಿಲ್ಲ, ನನಗೆ ಈ ಅವಧಿಯಲ್ಲೇ ಅವಕಾಶವನ್ನು ಮಾಡಿಕೊಡ್ಬೇಕು, ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯ ಅವ್ರಿಗಂತೂ ಈ ಬಾರಿ ನನ್ನ ಪಾತ್ರ ಹೆಚ್ಚಿದೆ ಅನ್ನುವಂತಹ ಒಂದು ಬೇಡಿಕೆಯನ್ನ ಪದೇ ಪದೇ ಹೇಳ್ತಾ ಇರುವಂಥದ್ದು. ಅದೇ ರೀತಿ ಮತ್ತೊಂದು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ, ಆಪ್ಷನ್ 2 ಅಂದ್ರೆ ಆ ಶಾಸಕರನ್ನ ಮನವೊಲಿಸ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತಿರುವಂಥದ್ದು. DK Shivakumar ಅವರ ಮೇಲೆ ಪದೇ ಪದೇ ಒಂದಷ್ಟು ಅಸಮಾಧಾನ ಹಲವು ಶಾಸಕರಿಗೆ ಇದ್ದಿದ್ದು ನಿಜ. ಅಂದರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವ್ರು ಮಾತಾಡುವಂಥ ಒಂದು ದಾಟಿ ಆಗಿರ್ಬೋದು, ನೇರ ನೇರ ಮಾತಾಡ್ತಾರೆ, ನಮ್ಮ ಸಮಸ್ಯೆನ ಆಲಿಸೋದಿಲ್ಲ ಅಂತ. ಇತ್ತೀಚೆಗೆ ನಾವು ನೋಡಿದಾಗ ಆ ಬಾಡಿ ಲ್ಯಾಂಗ್ವೇಜಲ್ಲೂ ಸ್ವಲ್ಪ ವ್ಯತ್ಯಾಸಗಳಾಗಿದ್ದಾವೆ. ಅದೇ ರೀತಿ ಪ್ರತಿದಿನವೂ ಕೂಡ ಶಾಸಕರುಗಳನ್ನ ಕರೆದು ಮಾತಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಆಗುವಂಥ ಆ ಕ್ರಾಂತಿಗೂ ಮೊದಲೇ ಯಾವೆಲ್ಲ ಸ್ಟ್ರಾಟಜಿ ಮಾಡಬೇಕು, ಯಾವ ರೀತಿಯಾಗಿ ಶಾಸಕರನ್ನು ಕರೆದು ಮಾತುಕತೆ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸಬೇಕು, ಒಂದು ವೇಳೆ CLP ಸಭೆ ಕರೆದು DK Shivakumar ಮುಖ್ಯಮಂತ್ರಿ ಆಗ್ಬೇಕಾ ಅಂತ ಹೇಳಿದಾಗ ಹೌದು ಆಗ್ಬೇಕು ಅಂತ ಹೇಳುವಂಥ ಒಂದು ರೀತಿಯಲ್ಲಿ ಅವ್ರಿಗೆ ಮನವರಿಕೆ ಮಾಡಿಕೊಡುವಂತಹ, ಅವರನ್ನ ತಮ್ಮ ಕಡೆ ಸೇರ್ಕೊಳ್ಳುವಂತಹ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ.
Okay, yes,
ಹೀಗಾಗಿ ಬಹುತೇಕ DK Shivakumar ಅವ್ರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅವರ ಸಮಯವೂ ಕೂಡ ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ಜ್ಯೋತಿಷಿಗಳು ಹೇಳಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅದರಲ್ಲೂ DK Shivakumar ಅವರು ಕಾಂಗ್ರೆಸ್ನ ಬೇರೆ ನಾಯಕರು ಕಂಪೇರ್ ಮಾಡಿದ್ರೆ ಜ್ಯೋತಿಷ್ಯ ಬೇರೆ ಬೇರೆ ವಿಚಾರಗಳಲ್ಲಿ, ದೇವರ ವಿಚಾರಗಳಲ್ಲಿ ನಂಬಿಕೆ ಜಾಸ್ತಿ ಇಟ್ಕೊಂಡಿದ್ದಾರೆ.
okay.
ಅದರಲ್ಲೂ ಅವರು ತಮ್ಮ ಆರಾಧ್ಯ ದೈವ
Maruti, sorry for the interrupt. ಇನ್ನೊಂದು ಪ್ರಶ್ನೆ ನಂದು. ಎಸ್, DCM DK Shivakumar ಅವರು ಸಿಎಂ ಆಗೋಕೆ ಡಿಸರ್ವ್ ಇದ್ದಾರೆ, ಇನ್ನು ಹೆಚ್ಚಿನದನ್ನ ಪಡೆದುಕೊಳ್ಳೋಕೆ ಡಿಸರ್ವ್ ಇದ್ದಾರೆ, ಹೌದು, ಅನುಮಾನವೇ ಇಲ್ಲ. ಆದ್ರೆ ಮತ್ತೊಂದು ಪ್ರಶ್ನೆ, ಸಿದ್ದರಾಮಯ್ಯ ಅವ್ರನ್ನ ಗಮನಿಸ್ತಾ ಇದ್ರೆ ಇತ್ತೀಚೆಗೆ ಸ್ವಲ್ಪ ಮೆತ್ತಗಾಗ್ತಾ ಇದಾರ ಅಂತ. ಹೈಕಮಾಂಡ್ ಬಳಿ ಏನೇ ವಿಚಾರ ತಗೊಂಡೋದ್ರು DK Shivakumar ಗೆದ್ಕ ಬರ್ತಾ ಇದ್ದಾರೆ, ಸಿದ್ದರಾಮಯ್ಯ ಎಲ್ಲೋ ಸ್ವಲ್ಪ ಮಂಕ್ ಆಗ್ತಾ ಇದಾರ, ಅದು ಕೂಡ ಇದ್ರ ಮುಂದುವರೆದ ಭಾಗ ಅಥವಾ ಬದಲಾವಣೆಯ ಪರ್ವ ಅಂತ ಅನ್ಕೋಬೋದಾ ನಾವು? ಯಾಕೆ ಅನ್ಕೋಬಾರ್ದಂಗೆ?
ವಿದ್ಯಾ, ಖಂಡಿತ ಸಿದ್ದರಾಮಯ್ಯ ಮತ್ತೆ DK Shivakumar ಅವರು ಇತ್ತೀಚೆಗೆ ದೆಹಲಿಗೆ ಹೋದಾಗ ಕಾಂಗ್ರೆಸ್ ಹೈಕಮಾಂಡ್ ಭೇಟಿ ಮಾಡಿದಂಥ ಒಂದು ಸಂದರ್ಭದಲ್ಲಿ ಸಹಜವಾಗಿ DK Shivakumar ಅವರ ಹೇಳಿದಂಥದ್ದು ಎಲ್ಲದಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಓಕೆ ಅಂದಿದೆ ಅನ್ನುವಂಥ ಒಂದು ಸಂದೇಶ ಅಲ್ಲಿಂದಲೇ ಸಿಗ್ತಾ ಇದೆ. ಆದರೆ ಇಲ್ಲಿ ನಾವು ಒಂದು ಪ್ರಮುಖವಾದಂಥ ಒಂದು ವಿಚಾರವನ್ನು ಗಮನ ಹರಿಸಿದಾಗ, ಅಂದರೆ ಉನ್ನತವಾದಂಥ ಹುದ್ದೆಯನ್ನು ಸಿದ್ದರಾಮಯ್ಯ ಅವರಿಗೆ ಎರಡೆರಡು ಬಾರಿ ಕೊಡುವಂಥ ಒಂದು ಕೆಲಸ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದೆ. ಅದೇ ರೀತಿ DK Shivakumar ಅವರಿಗೆ ಪಕ್ಷವನ್ನು ಅಧಿಕಾರಕ್ಕೆ ತಂದರೂ ಕೂಡ ಅವರನ್ನು DCM ಸ್ಥಾನದಲ್ಲಿ ತಂದು ಕೂರಿಸಿದ್ದಾರೆ. ಹೀಗಾಗಿ ಅಧಿಕಾರ ಇದ್ದವರನ್ನ ಬೆನ್ನು ತಟ್ಟೋದಕ್ಕಿಂತಲೂ ಕೂಡ ಅಧಿಕಾರ ಈ ಕೊಡಲೇಬೇಕಾಗಿದ್ದಂಥ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅವತ್ತು 2023 ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಾಗ ಇತ್ತು. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಸಿದ್ದರಾಮಯ್ಯ ಅವರಿಗೆ ಆ ಅವಕಾಶವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಹೀಗಾಗಿ ಈಗ ಅವರು ಸಮಾಧಾನ ಮಾಡಬೇಕಾಗಿರುವುದು DK Shivakumar ಅವ್ರಿಗೆ ಆಗಿರೋದ್ರಿಂದ ಇತ್ತೀಚೆಗೆ ಯಾವಾಗ ದೆಹಲಿಗೆ ಹೋದರೂ ಕೂಡ DK Shivakumar ಅವರು ಹೇಳಿದಂತಹ ಎಲ್ಲ ವಿಚಾರಗಳನ್ನು ಆಲಿಸಿದ್ದಾರೆ. DK Shivakumar ಅವರು ಏನೆಲ್ಲ ಹೇಳ್ತಾರೋ ಸಂಘಟನೆ ವಿಚಾರದಲ್ಲಾಗಿರ್ಬೋದು, ಸರ್ಕಾರದ ವಿಚಾರದಲ್ಲಾಗಿರ್ಬೋದು, ಅದನ್ನು ಎಲ್ಲದಕ್ಕೂ ಕೂಡ ಓಕೆ ಮಾಡುವಂಥ ಒಂದು ಕೆಲಸ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದೆ. ಹೀಗಾಗಿ ಇದರಲ್ಲಿ ನಾವು DK Shivakumar ಅವರು ಕೈ ಮೇಲ್ಗೈ ಆಗಿದೆ ಅಂತ ಹೇಳಿದ್ರು ಸಹ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬೋದು, ನಿಮಗೆ ಉನ್ನತವಾದಂಥ ಒಂದು ಹುದ್ದೆಯನ್ನು ಕೊಟ್ಟಿದ್ದೀವಿ, ನೀವು ಸಮಾಧಾನವಾಗಿರಬೇಕು ಅಂತ. ಈಗ ಯಾರೇ ಆಗಲಿ ದೊಡ್ಡ ಹುದ್ದೆ ಸಿಕ್ಕದವರು ಸಣ್ಣ ಹುದ್ದೆ ಸಿಕ್ಕದಂಥವ್ರನ್ನ ಸಮಾಧಾನ ಮಾಡಬೇಕಾದಂಥ ಒಂದು ಕೆಲಸ ಇರುತ್ತೆ. ಹಾಗಾಗಿ ಸಿದ್ದರಾಮಯ್ಯ ಅವ್ರಿಗೆ ದೊಡ್ಡ ಹುದ್ದೆ ಕೊಡೋದ್ರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ಗಿದ್ದಂಥ ಒಂದು ಟಾಸ್ಕ್ ಏನಂತ ಹೇಳಿದ್ರೆ DK Shivakumar ಅವರನ್ನು ಸಮಾಧಾನವಾಗಿ ಇಟ್ಕೊಳ್ಬೇಕು ಅಂತ. ಆ ಕೆಲಸವನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇರುವಂಥದ್ದು.
ಎಸ್,
ಪದೇ ಪದೇ ಇವ್ರು ಹೋದಾಗ DK Shivakumar ಅವ್ರಿಗೆ ಯಾಕೆ ಹೆಚ್ಚು ಮನ್ನಣೆ ಕೊಡ್ತಾರೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಮತ್ತೊಂದು ಏನಪ್ಪಾ ಅಂದ್ರೆ ಎಸ್ ಡಿ.